Welcome back to my channel. ಸ್ನೇಹಿತರೆ, ಈ ಒಂದು ಪರಿಹಾರ ಬಂದು ಎಲ್ರಿಗೂ ತುಂಬ ವಿಶೇಷವಾಗಿ ಸೂಕ್ತವಾಗಿರುತ್ತೆ. ತುಂಬ ಜನ ನಮ್ಮ ಮನೆಯಲ್ಲಿ ನಾವು ಅಡುಗೆಗೆ ಬಳಸುವ ಒಂದು ಉಪ್ಪನ್ನು ಬರೀ ನಾವು ಅಡುಗೆಗೆ ಅಂತ ಅಂದ್ಕೊಳ್ತೀವಿ. ಈ ಒಂದು ತಂತ್ರಕ್ಕೆ, ಈ ಕೆಟ್ಟ ದೃಷ್ಟಿಗಳನ್ನು ಹೊರಗೆ ಹಾಕೋದಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ನಾವು ಅದರಿಂದ ಪಾರಾಗೋದಕ್ಕೆ, ಎಷ್ಟೋ ಕಠಿಣವಾದ ಸಮಸ್ಯೆಗಳನ್ನು ಕೂಡ ನಾವು ನಿವಾರಣೆ ಮಾಡಿಕೊಳ್ಬಹುದು. ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಇದನ್ನು ನಾವು ತುಂಬ ಸರಳವಾಗಿ ಅಂದ್ಕೊಳ್ತೀವಿ. ಕೆಲವೊಂದು ವಸ್ತುಗಳು ಕೆಲವೊಂದು ಸಮಯದಲ್ಲಿ ತಗೊಂಡು ನಾವು ಆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಮಯನ ನಿಗದಿ ಮಾಡಿಕೊಂಡ್ರೆ ಮಾತ್ರ ತುಂಬ ಅಂದರೆ ತುಂಬ ಎಷ್ಟೋ ವರ್ಷಗಳ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಅಷ್ಟು ಶಕ್ತಿ ಇರುವಂತಹ ಒಂದು ಪರಿಹಾರ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಪ್ರಮೀಳಾ ಅಂತಂದ್ಬಿಟ್ಟು, ಸಿಸ್ಟರ್ ಸ್ವಲ್ಪ ಮಟ್ಟಿಗೆ ನನಗೂ ಪರವಾಗಿಲ್ಲ ಸಿಸ್ಟರ್, ಅಮ್ಮ ವಾರಾಹಿ ತಾಯಿ ಪೂಜೆ ಮಾಡ್ತಿದ್ದೀನಿ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ಯಾಕಂದರೆ ಎಲ್ರಿಗೂ ಒಂದೇ ರೀತಿ ಕಷ್ಟಗಳು ಇರೋದಿಲ್ಲ ಸ್ನೇಹಿತರೆ. ನಾವು ನಂಬಿರುವ ದೇವರು ನಮ್ಮ ಕಷ್ಟದಿಂದ ನಮ್ಮನ್ನು ಪಾರು ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ಹಾಗೂ ನಂಬಿಕೆ ಕೂಡ, ಒಂದು ಭರವಸೆ ಕೂಡ ನಮಗೆ ಮೂಡುತ್ತೆ. ಎಷ್ಟೋ ಪ್ರಯತ್ನಗಳು ಪಡ್ತಾ ಇದ್ದೀವಿ, ಎಷ್ಟೋ ಪೂಜೆಗಳು ಮಾಡ್ತಾ ಇದ್ದೀವಿ, ನಮಗೆ ಯಾಕೋ ನಾವು ಅಂದುಕೊಂಡ ಮಟ್ಟಕ್ಕೆ ನಾವು ತಲುಪೋದಕ್ಕಾಗ್ತಾ ಇಲ್ಲ, ಏನೇ ಕೆಲಸ ಕೈಗೆ ಎತ್ಕೊಂಡ್ರೂ ಒಣಗೂಡ್ತಾ ಇಲ್ಲ, ತುಂಬ ಕಷ್ಟಗಳೇ ಪಡ್ತಾ ಇದ್ದೀವಿ ನಾವು ಅನ್ನೋರು ತಪ್ಪದೆ. ಯಾಕೆ ಅಂದರೆ ಈ ಸರಳ ವಿಧಾನಗಳಲ್ಲೇ ನಾವು ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಒಮ್ಮೆ ಪ್ರಯತ್ನ ಮಾಡಬೇಕು ಸ್ನೇಹಿತರೆ. ಎಲ್ಲದಕ್ಕೂ ನಾವು ದುಡ್ಡು ಖರ್ಚು ಮಾಡಿಕೊಂಡೇ ಹುಡ್ಕೊಂಡು ಹೋಗೋ ಥರ ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇರುವ ಈ ಒಂದು ರಾಕ್ ಸಾಲ್ಟ್ ಇದನ್ನ ನೀವು ಪರಿಹಾರಕ್ಕೆ ತುಂಬ ಮುಖ್ಯವಾಗಿ ನಮಗೆ ಗಾಜಿನ ಒಂದು ಬಾಟ್ಲು ಬೇಕಾಗುತ್ತೆ. ಯಾಕೆ ಅಂದರೆ ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಆ ಒಳಗಡೆ ನಾವು ಅದನ್ನು ಹಾಕಿದಾಗ ಅದು ಕಾಣಿಸುತ್ತೆ ನಮಗೆ. ಇದು ಯಾವ ಒಂದು ಜಾಗದಲ್ಲಿ ಇಟ್ಟರೆ ನಮ್ಮ ಮನೆಗೆ ಸಮೃದ್ಧಿ ಹಾಗೂ ಸಂಪತ್ತು ಎಲ್ಲನೂ ಇರುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆಯ ಜಾಗ ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ಯಾಕಂದರೆ ನಾವು ಎಲ್ಲಂದರೆ ಅಲ್ಲಿ ಪರಿಹಾರಗಳು ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಒಂದು ಬಾತ್ರೂಮ್ ಅಂತ ಏನು ಹೇಳ್ತೀವಿ, ಅಲ್ಲಿ ನೆಗೆಟಿವಿಟಿ ಜಾಸ್ತಿ ಇರುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಈ ಒಂದು ಪರಿಹಾರ ಬಂದು ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಅಷ್ಟು ಶಕ್ತಿ ಇದೆ. ಒಂದು ಗಾಜಿನ ಬಾಟ್ಲು ಚಿಕ್ಕದು ತಗೊಂಡ್ಬಿಡಿ, ಅದು ಯಾವ ಸೈಜಲ್ಲಾದ್ರೂ ಇರಲಿ, ತೊಂದರೆ ಏನೂ ಇಲ್ಲ. ಅದಕ್ಕೆ ಒಂದು ಮುಚ್ಚಳ ಇರಬೇಕು. ಆ ಥರ ಇರುವಂಥದ್ರನ್ನ ನೀವು ತಳ್ ತಗೊಂಡು ರಾಕ್ ಸಾಲ್ಟ್ ಕಲ್ಲುಪ್ಪನ್ನು ಅದರೊಳಗಡೆ ತುಂಬಿಸ್ಬೇಕು. ಪೂರ್ತಿಯಾಗಿ ತುಂಬಿಸೋದಕ್ಕೆ ಹೋಗ್ಬೇಡಿ. ನಾವು ಕ್ಯಾಪ್ ಹಾಕೋದು ಈ ತೆಗೆಯೋದು ಈಸಿಯಾಗಿರಬೇಕು. ಅಷ್ಟು ತುಂಬಿಸ್ಬಿಟ್ಟು ನೀವು ಒಂದು ಬಾತ್ರೂಮಲ್ಲಿ ಇಟ್ಬಿಡಿ ಸ್ನೇಹಿತರೆ. ಅದರಿಂದ ನಿಮಗೆ ಎಷ್ಟೊಂದು ಒಂದು ಚೇಂಜಸ್ ಆಗುತ್ತೆ ಅಂದರೆ, ನಮಗೆ ಒಂದು ಬಾತ್ರೂಮಲ್ಲಿಟ್ಟರೆ ನಮ್ಮ ಮನೆಯಲ್ಲಿ ನಮಗೆ ಈ ಹಣಕಾಸಿನ ಸಮಸ್ಯೆ ಹಾಗೂ ಏನೇ ಇದ್ರೂ ಅದೆಲ್ಲ ತೀರಿ ಮನೆಯಲ್ಲಿ ಸಮೃದ್ಧಿ ಹೊಂದೋದಕ್ಕೆ ಯಾವ ಥರ ಕಾರಣ ಆಗುತ್ತೆ ಅಂತ ತುಂಬ ಜನಕ್ಕೆ ಅನ್ನಿಸ್ಬಹುದು. ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಹೋದರೆ ಆ ಮಹಾಲಕ್ಷ್ಮಿ ಬರ್ತಾಳೆ, ಎಲ್ಲ ಕೆಲಸಗಳನ್ನು ನಾವು ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾಳೆ. ತುಂಬ ವರ್ಷಗಳಿಂದ ಆಗದೇ ಇರೋ ಕೆಲಸ ಕಾರ್ಯಗಳೆಲ್ಲನೂ ನಮಗೆ ಒಣಗೂಡುತ್ತೆ. ನಿಂತಿರುವ ಕಾರ್ಯ ಏನಾದರೂ ಅಂದರೆ ಹಣಕಾಸಿನ ಸಮಸ್ಯೆ ಇರಬಹುದು, ಅವರೇ ನಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಹಣ ಬಂದಿದೆ, ಬಂದು ತಗೊಂಡೋಗಿ ಅನ್ನುವಷ್ಟು ಮಟ್ಟಕ್ಕೆ ಬದಲಾವಣೆ ಅನ್ನೋದಾಗುತ್ತೆ. ಎಷ್ಟು ಶಕ್ತಿಯುತವಾದ ಒಂದು ಪರಿಹಾರ ಸ್ನೇಹಿತರೆ. ಇದನ್ನು ನೀವು ಹದಿನೈದು ದಿನಕ್ಕೊಮ್ಮೆ ಬದಲಾಯಿಸ್ಕೊಳ್ಳಿ. ಅಂದರೆ ಕರಗಿಸ್ಬಿಟ್ಟು ನೀವು ಅಲ್ಲೇ ಸಿಂಕಲ್ಲೇ ಇನ್ನೆಲ್ಲಾದ್ರೂ ಅಲ್ಲೇ ಹೊರ್ಗ ಒಳಗಡೆ ಹಾಕ್ಬಿಡ್ಬೋದು. ಇಷ್ಟೇ ಸರ. ಹದಿನೈದು ದಿನಕ್ಕೊಮ್ಮೆ ಅದನ್ನು ಕರಗಿಸಿ ನೀವು ಆ ನೀರನ್ನ ಹಾಕ್ಬಿಡಿ. ಇದೇ ಥರನೇ ಮತ್ತೆ ಮತ್ತೆ ಬದಲಾಯಿಸ್ಕೊಳ್ತಾ ಇಟ್ಕೊಂಡು ಹೋಗ್ತಾ ಇರಿ. ತುಂಬ ಒಳ್ಳೆಯ ಬದಲಾವಣೆ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ನಿಮ್ಮ ಮನೆಯಲ್ಲಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.